ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಕಪ್ಟ್ಕಾ ಬಿಕಾಮ್ ಬೆಂಗಳೂರು, ಮೆಸ್ಕಾಂ ಮಂಗಳೂರು, ಜೆಸ್ಕಾಂ ಕಲಬುರ್ಗಿ, ಹೆಸ್ಕಾಂ ಹುಬ್ಬಳ್ಳಿ, ಸೆಸ್ಕಾಂ ಮೈಸೂರು. ರಿಸೀವ್ಡ್ ಅಟ್ ನಾಲ್ಕು ಹವರ್ ಮೂವತ್ನಾಲ್ಕು ಮಿನಿಟ್ ಫಮ್ ಸಿದ್ಧಾರ್ಥಕ್ ಮಾಹಿತಿ. ಒಲಿಂಪಿಕ್ಸ್ ಧ್ವಜದಲ್ಲಿ ಐದು ಚಕ್ರಗಳು ಇರುತ್ತವೆ ಮತ್ತು ಐದು ಬಣ್ಣಗಳಿಂದ ಕೂಡಿರುತ್ತವೆ. ನೀಲಿ ಯುರೋಪ್, ಹಳದಿ ಏಷ್ಯಾ, ಕಪ್ಪು ಆಫ್ರಿಕಾ, ಹಸಿರು ಆಸ್ಟ್ರೇಲಿಯಾ, ಕೆಂಪು ಅಮೆರಿಕ. ರಿಸೀವ್ಡ್ ಅಟ್ ನಾಲ್ಕು ಹವರ್ ಮೂವತ್ನಾಲ್ಕು ಮಿನಿಟ್ ಫಮ್ ಸಿದ್ಧಾರ್ಥ ದೇಶ ಅಚ್ಚಗನ್ನಡ ಶಬ್ದಗಳು ಇಂಪಾರ್ಟೆಂಟ್. ಮನೆ, ಹೊಲ, ಗದ್ದೆ, ಹಿತ್ತಿಲು, ಕದ, ಮರ, ಗಿಡ, ನೆಲ, ಆಳು, ತೆಂಕಣ, ಮೂಡಣ, ಪಡುವಣ, ಬಡಗಣ, ತೆವರು, ತಗ್ಗು, ಇಳಿ, ನೇಸರು, ತಿಂಗಳು, ಕಲ್ಲು, ನೆಲ್ಲು, ಹೊಳೆ, ಹೋಗು, ಹೋಗು, ಬರು, ತಿನ್ನು, ಒಂದು, ಎರಡು, ನೂರು, ಹೆಚ್ಚು, ಕಡಿಮೆ, ಮೆಲ್ಲಗೆ, ಚೆನ್ನಾಗಿ, ತಿಳಿವಳಿಕೆ, ನಡವಳಿಕೆ, ನೀರು, ಮೀನು, ಬಾನು, ಬೋನ, ಅರಸು, ಹುಡುಕು, ಅಗಿ, ಅಲರು, ಅರೆ, ನುರಿ, ಉಡು, ತೊಡು, ಕೈ, ಕಾಲು, ಬಾಯಿ, ಕಣ್ಣು, ತಲೆ, ಕಿವಿ, ಮೂಗು, ಕೆನ್ನೀರು, ಬೆನ್ನೀರು, ಬೆಚ್ಚಗೆ, ತಣ್ಣಗೆ, ಕಮ್ಮಗೆ, ಸಣ್ಣ, ದೊಡ್ಡ, ಬಿಳಿದು, ಕರಿದು, ಹಿರಿದು, ಜೇನು, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಅವು, ಕರು, ಆಕಳು, ತುರು, ನೆರೆ, ಸೇರು, ಕಾರು, ಹೀರು, ಸೋರು, ಸಾರು, ಹುಳಿ, ಹುರುಳಿ, ಹುಲ್ಲು, ರಾಗಿ, ಜೋಳ, ಬೆಲ್ಲ, ಎಳ್ಳು, ಎಣ್ಣೆ, ಬೆಣ್ಣೆ ಇತ್ಯಾದಿಗಳು. ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳು. ಭೂಮಿ, ಪೃಥ್ವಿ, ನದಿ, ಆರ್ಯ, ಅನಾರ್ಯ, ರಾತ್ರಿ, ದಿವಸ್, ಸಂಧ್ಯಾ, ಸಂಸ್ಥಾ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಮಹಾಭಾರತ, ಕುಮಾರ, ಪಿತೃ, ಮಾತೃ, ಸಹೋದರ, ಸಹೋದರಿ, ಅಂಗ, ಅಂಗವಿಕಲ, ಸಂಘ, ಸಂಗಮ, ಸಮಾಗಮ, ದೇವತಾ, ಯಾತ್ರಾ, ದೇವಾಲಯ, ಋಷಿ, ಮುನಿ, ವರ್ಣ, ಲತು, ವೇದ, ಪುರಾಣ, ಶಾಸ್ತ್ರ, ಶಾಸ್ತ್ರಿ, ಆಗಮ, ಉಪನಿಷತ್ತು, ಅರಣ್ಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚತ್ರಯ, ದಶ, ಏಕ, ಅಷ್ಟ, ಸಪ್ತ, ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ನಕ್ಷತ್ರ, ಗ್ರಹ, ಗೃಹ, ಗೃಹಿಣಿ, ಗೃಹಸ್ಥ, ಬ್ರಹ್ಮಚಾರಿ, ವಿದ್ಯಾರ್ಥಿ, ಅನ್ನ, ಪಕ್ವಾನ್ನ, ತೀರ್ಥ, ಅಸಾಧ್ಯ, ಅಶಕ್ಯ, ಅಶಕ್ತ, ಅಶಕ್ತಿ, ನಿಶಕ್ತಿ, ವಿಶೇಷ, ಜ್ಞಾನ, ವಿದ್ಯಾ, ವಿದ್ಯಾರ್ಜನೆ, ಶಾಲಾ, ವಿಶ್ವವಿದ್ಯಾಲಯ, ಘಟಿಕ, ಘಟಿಕೋತ್ಸವ, ವಿವಾಹ, ಲಗ್ನ, ಲಗ್ನಪತ್ರ, ಪುತ್ರ, ಮಿತ್ರ, ಕಳತ್ರ, ಆಗಮ, ಆದೇಶ, ಲೋಪ, ಅಗ್ರಹಾರ, ಪುರ, ಪುರಿ, ನಗರ, ಗ್ರಾಮ, ಅಧಿಕಾರ, ಮಂತ್ರಿ, ರಾಜನ್, ರಾಣಿ, ಚಕ್ರವರ್ತಿ, ಸಾಮಂತ್, ಮಂಡಲೇಶ್ವರ, ಸಾಮ್ರಾಜ್ಯ, ಚಕ್ರಾಧಿಪತ್ಯ, ಶಬ್ದ, ಅಕ್ಷರ, ಪದ, ಪ್ರಕೃತಿ, ವಾಕ್ಯ, ಗ್ರಂಥ, ಸಂಪುಟ, ಮತ, ಧರ್ಮ, ಮೋಕ್ಷ, ಸ್ವರ್ಗ, ನರಕ, ವಿಷಯ, ಅಧ್ಯಾಯ, ಪ್ರಕರಣ, ಪರಿಚ್ಛೇದ, ಆಮ್ಲಜನಕ, ಜಲಜನಕ, ವಿಮಾನ, ಆಕಾಶ, ಫಲ, ಫಲಾಹಾರ, ಗಂಧ, ಚಂದನ, ಲೇಪನ, ಕುಂಕುಮ, ಶಿರ, ಹಸ್ತ, ಪಾದ, ನೇತ್ರ, ಮುಖಿ, ದಂತ, ಪಂಕ್ತಿ, ನಕ್ಷೆ, ಲೇಖನ, ಲೇಖ, ಪತ್ರ, ಶತ್ರು, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ನೈಋತ್ಯ, ಆಗ್ನೇಯ, ಈಶಾನ್ಯ, ವಾಯುವ್ಯ, ಆಕಾಶ, ಗಗನ, ವಾಯು, ವಾಯುಮಂಡಲ, ಜಗತ್, ಮಹಾ, ಉನ್ನತ ಶಿಖರ, ರಾಶಿ, ಪುಂಜ, ಪುಷ್ಪ, ಪತ್ರಾವಳಿ, ಫಲಾವಳಿ, ಫಲ, ಭೋಜನ, ಭುಂಜನ, ಸರ್ಪ, ಉರಗ, ಔಷಧ, ವೈದ್ಯ, ಆಯುಷ್ಯ, ವರ್ಷ, ಯುಗ, ಶತ, ಶತಮಾನ, ಶತಕ, ವರ್ತಮಾನ, ಸಂಗ್ರಹ, ಯುದ್ಧ, ಗದಾ, ದಂಡ, ಬಾಣ, ಬಾಣಪ್ರಯೋಗ, ಧನು, ದರಿದ್ರ, ದೀನ, ದಲಿತ, ಮಾರ್ಗ, ಮಧ್ಯ, ಧೂಳಿ, ದ್ವಾರ, ಗುಹ, ಸಹಸ್ರ, ಪಾಡ್ಯಮಿ, ಏಕಾದಶಿ, ದ್ವಾದಶಿ, ದೀಕ್ಷಾ, ದೈನ್ಯ, ದಿನಾಂಕ, ಸ್ಮಾರಕ, ಪಕ್ಷ, ತಿಥಿ, ಪಂಚಾಂಗ, ಪಂಚಾಲ, ದ್ರೌಪದಿ, ಧೃತರಾಷ್ಟ್ರ, ಕಾವೇರಿ, ಕೃಷ್ಣ, ಗೋದಾವರಿ, ನರ್ಮದಾ, ಬ್ರಹ್ಮಪುತ್ರ, ಗಂಗಾ, ಯಮುನಾ, ಸರಸ್ವತಿ, ಶಿವ, ವಿಷ್ಣು, ಬ್ರಹ್ಮ, ಮಹೇಶ, ಈಶ್ವರ, ನಶ್ವರ ಇತ್ಯಾದಿ. ಹಿಂದೂಸ್ಥಾನಿ ಭಾಷೆಯಿಂದ ಬಂದ ಶಬ್ದಗಳು: ಅರ್ಜಿ, ಕಚೇರಿ, ತಯಾರ್, ಬದಲ್, ಕಾರ್ಖಾನೆ, ಖಾನೆ ಶುಮಾರ್, ಸರ್ಕಾರ, ರೈತ, ಸಲಾಮು, ಕಾನೂನು, ಜಮೀನು, ಬದಲಾವಣೆ, ಚುನಾವಣೆ, ಮಂಜೂರು, ಹುಕುಂ, ದರ್ಬಾರು, ಅಸಲಿ, ನಕಲಿ, ರಸ್ತೆ, ಕುರ್ಚಿ, ಜಮೀನ್ದಾರ್, ಗುಲಾಮ, ಖಾಜಿ, ಸುಬೇದಾರ್, ದಫೇದಾರ್, ಹವಾಲ್ದಾರ್, ದಾಖಲ್, ದುಕಾನ್, ಅಮಲ್ದಾರ್, ಸವಾರ, ದವಾಖಾನೆ, ಕಾಗದ, ಬಂದೂಕ, ಹುಜೂರು, ಖಾವಂದ್, ಜನಾಬ್, ಮಹಲ್, ಕಿಲ್ಲಾ ಮುಂತಾದವುಗಳು. ಇಂಗ್ಲಿಶಿನಿಂದ ಕನ್ನಡಕ್ಕೆ ಬಂದು ಬಳಕೆಯಾಗುತ್ತಿರುವ ಶಬ್ದಗಳು: Road, rail, court, bank, cheque, challan, lawyer, ಪಿಟೀಲ್, harmonium, bench, plague, mile, police, post card, cover, ticket, hotel, chairman, room, school, college, university, record, oxygen, hydrogen, acid, fees, register, furniture, jail, dress, boots, footpath, bicycle, scooter, geometry, mission, degree, doctor, plan, bread, coffee, tea, board, petrol, light, electric, department, government, appointment, order, primary, middle, nursery, high school, agriculture, soap, handbill, book, notes, page, S S L C B A M A L L P honours, master, lecturer, professor, reader, library, press, driver, number, marks, pass, fail, science, advance, map, cinema, film, certificate, leave, education, Congress party, cricket, football, volleyball, hockey, training, crop cutting, district, circle, society, mill, pencil, pen, ink bottle, speed, switch, light bulb ಇತ್ಯಾದಿಗಳು. ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳು: ಅಲಮಾರು, ಸಾಬೂನು, ಪಾದ್ರಿ, ಮೇಜು, ಜಂಗಾಲು, ಬಟಾಟೆ. ರಿಸೀವ್ಡ್ ಅಟ್ ನಾಲ್ಕು ಹವರ್ ಮೂವತ್ನಾಲ್ಕು ಮಿನಿಟ್ ಫಮಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ರಾಮಾನುಜನ್ ಟ್ರೋಫಿ ಸಂಬಂಧಿಸಿದ್ದು ಈ ಕ್ರೀಡೆಗೆ. ಉತ್ತರ ಟೇಬಲ್ ಟೆನ್ನಿಸ್. ಟೇಬಲ್ ಟೆನ್ನಿಸ್ ಟೇಬಲ್ನ ಬಣ್ಣ. ಉತ್ತರ ನೀಲಿ. ಟೇಬಲ್ ಟೆನ್ನಿಸ್ ಆರಂಭವಾದ ವರ್ಷ. ಉತ್ತರ ವ್ಯವಕಲನ ಒಂದು ಸಾವಿರ ಎಂಟುನೂರ ಎಂಬತ್ತು. ಕಬಡ್ಡಿಯಲ್ಲಿ ಪ್ರಥಮ ಅರ್ಜುನ ಪ್ರಶಸ್ತಿ ವಿಜೇತರು. ಉತ್ತರ ಹೊನ್ನಪ್ಪ. ಭಾರತ ಕುಸ್ತಿ ಫೆಡರೇಷನ್ ಸ್ಥಾಪಿಸಿದ್ದು. ಉತ್ತರ ಒಂದು ಸಾವಿರ ಒಂಬೈನೂರ ನಲವತ್ತೆಂಟು. ದಿಲ್ಲಿ ಸೈಕ್ಲಿಂಗ್ ಕ್ರೀಡೆ ಜನ್ಮ ತಾಳಿದ್ದು. ಉತ್ತರ ಯುರೋಪ್. ಕರ್ನಾಟಕ ಸರ್ಕಾರ ನೀಡುವ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ. ಉತ್ತರ ಏಕಲವ್ಯ. ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ. ಉತ್ತರ ರಾಜೀವ್ ಗಾಂಧಿ ಖೇಲ್ ರತ್ನ ಇಎಫ್ ಆರಂಭವಾದ ವರ್ಷ. ಉತ್ತರ ಒಂದು ಸಾವಿರ ಒಂಬೈನೂರ ಹನ್ನೆರಡು. ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಸಂಶೋಧಕರು ಮಿರಿಸ್ಟಿಕಾ ಚೌಗು ಅರಣ್ಯವನ್ನು ಕಂಡುಹಿಡಿದಿದ್ದಾರೆ. ಉತ್ತರ ಮಹಾರಾಷ್ಟ್ರ. ಇತ್ತೀಚೆಗೆ ಯಾವ ಬ್ಯಾಂಕ್ ಆಶಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಪ್ರಾರಂಭಿಸಿದೆ? ಉತ್ತರ ಸ್ಪೈ. ಐಎನ್ಎಸ್ ಮಲ್ಪೆ ಮತ್ತು ಮುಲ್ಕಿ ಯಾವ ವರ್ಗಕ್ಕೆ ಸೇರಿವೆ? ಉತ್ತರ ಮಾಹೆ. ಇತ್ತೀಚೆಗೆ ಯಾವ ಸಂಸ್ಥೆಯು ಉತ್ತರ ಬೆಂಗಾಲದಲ್ಲಿ ಹೆಲೈಟ್ ಕ್ಯಾಮೆರಾ ವ್ಯವಸ್ಥೆ ಜಾರಿಗೆ ತಂದಿದೆ? ಉತ್ತರ ಭಾರತೀಯ ರೈಲ್ವೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯು ಭಾರತದಲ್ಲಿನ ಸಿಹಿನೀರಿನ ಜಲಚರ ಸಾಕಣೆ Central Institute of Fresh Water Aquaculture ರಲ್ಲಿ ಸ್ಥಾಪಿಸಿತು. ಉತ್ತರ ಒಂದು ಸಾವಿರ ಒಂಬೈನೂರ ಎಂಬತ್ತೇಳು. ಹಸಿರು ಹೈಡ್ರೋಜನ್ ಕುರಿತು ಎರಡನೇ ಸಮ್ಮೇಳನ ಯಾವ ನಗರದಲ್ಲಿ ನಡೆಯಿತು? ಉತ್ತರ ದೆಹಲಿ. ರಿಸೀವ್ಡ್ ಅಟ್ ನಾಲ್ಕು ಹವರ್ ಮೂವತ್ತೈದು ಮಿನಿಟ್ ಫಮಸಿದ್ಧಾರ್ಥ ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಸಂಶೋಧಕರು ಮಿರಿಸ್ಟಿಕಾ ಚೌಗು ಅರಣ್ಯವನ್ನು ಕಂಡುಹಿಡಿದಿದ್ದಾರೆ. ಉತ್ತರ ಮಹಾರಾಷ್ಟ್ರ. ಇತ್ತೀಚೆಗೆ ಯಾವ ಬ್ಯಾಂಕ್ ಆಶಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಪ್ರಾರಂಭಿಸಿದೆ? ಉತ್ತರ ಸ್ಪೈ. ಐಎನ್ಎಸ್ ಮಲ್ಪೆ ಮತ್ತು ಮುಲ್ಕಿ ಯಾವ ವರ್ಗಕ್ಕೆ ಸೇರಿವೆ? ಉತ್ತರ ಮಾಹೆ. ಇತ್ತೀಚೆಗೆ ಯಾವ ಸಂಸ್ಥೆಯು ಉತ್ತರ ಬೆಂಗಾಲದಲ್ಲಿ ಹೆಲೈಟ್ ಕ್ಯಾಮೆರಾ ವ್ಯವಸ್ಥೆ ಜಾರಿಗೆ ತಂದಿದೆ? ಉತ್ತರ ಭಾರತೀಯ ರೈಲ್ವೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯು ಭಾರತದಲ್ಲಿನ ಸಿಹಿನೀರಿನ ಜಲಚರ ಸಾಕಣೆ Central Institute of Fresh Water Aquaculture ರಲ್ಲಿ ಸ್ಥಾಪಿಸಿತು. ಉತ್ತರ ಒಂದು ಸಾವಿರ ಒಂಬೈನೂರ ಎಂಬತ್ತೇಳು. ಹಸಿರು ಹೈಡ್ರೋಜನ್ ಕುರಿತು ಎರಡನೇ ಸಮ್ಮೇಳನ ಯಾವ ನಗರದಲ್ಲಿ ನಡೆಯಿತು? ಉತ್ತರ ದೆಹಲಿ. ರಿಸೀವ್ಡ್ ಅಟ್ ನಾಲ್ಕು ಹವರ್ ಮೂವತ್ತೈದು ಮಿನಿಟ್ ಫಮಸಿದ್ಧಾರ್ಥ ಬೆಂಗಳೂರಿನ ಐತಿಹಾಸಿಕ ಹಾಲ್ಗೆ ಮಹಾರತ್ನ ಸ್ಥಾನಮಾನ ನೀಡಿದ ಕೇಂದ್ರ ಸರ್ಕಾರ. ಈ ಪಟ್ಟಿಗೆ ಸೇರಿದ ಹದಿನಾಲ್ಕನೇ ಕಂಪನಿ. ಸರ್ಕಾರಿ ಸ್ವಾಮ್ಯದ ಏರೋಸ್ಪೇಸ್ ಹಾಗೂ ರಕ್ಷಣಾ ವಲಯದ ಕಂಪನಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಎಚ್ಎಎಲ್ಗೆ ಕೇಂದ್ರ ಸರ್ಕಾರ ಮಹಾರತ್ನ ಸ್ಥಾನಮಾನ ನೀಡಿದೆ. ಈ ಸ್ಥಾನಮಾನ ಪಡೆದ ಹದಿನಾಲ್ಕನೇ ಕಂಪನಿಯಾಗಿ ಎಚ್ಎಎಲ್ ಗುರುತಿಸಿಕೊಂಡಿದೆ. ಭಾರತದಲ್ಲಿನ ಮಹಾರತ್ನ ಕಂಪನಿಗಳ ಪಟ್ಟಿ. ಹಾಲ್ ಭಾರತದಲ್ಲಿ ಹದಿನಾಲ್ಕನೇ ಮಹಾರತ್ನ ಕಂಪನಿಯಾಗಲಿದೆ. ಮೊದಲ ಹದಿಮೂರು ಮಹಾರತ್ನ ಕಂಪನಿಗಳು ಕೆಳಕಂಡಂತಿವೆ.
ಒಂದು National Thermal Power Corporation N T P C Limited, ಎರಡು ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ ವಾಂಕ್ ಲಿಮಿಟೆಡ್, ಮೂರು Steel Authority of India Limited SAIL, ನಾಲ್ಕು Bharat Heavy Electricals Limited BHEL, ಐದು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಯಾಕಲ್, ಆರು ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಹಪ್ಕಾಲ್, ಏಳು ಕೋಲ್ ಇಂಡಿಯಾ ಲಿಮಿಟೆಡ್ ಸಿಐಎಲ್, ಎಂಟು ಗೈಲ್ ಇಂಡಿಯಾ ಲಿಮಿಟೆಡ್, ಒಂಬತ್ತು ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಪಪ್ಕಾಲ್, ಹತ್ತು Power Grid Corporation of India Limited, ಹನ್ನೊಂದು ಪವರ್ ಫೈನಾನ್ಸ್ ಕಾರ್ಪೊರೇಷನ್ ಪಫ್ಕ್, ಹನ್ನೆರಡು Rural Electrification Corporation REC Limited ಮತ್ತು ಹದಿಮೂರು Oil India Limited O I L. Received at ನಾಲ್ಕು ಹವರ್ ಮೂವತ್ತೈದು ಮಿನಿಟ್ ಫಮ ಸಿದ್ಧಾರ್ಥ. ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಸೆಪ್ಟೆಂಬರ್ ಹದಿನೇಳು ಅನ್ನು ಪ್ರಜಾಪಾಲನಾ ದಿನೆಂದು ಆಚರಿಸಲು ನಿರ್ಧರಿಸಿದೆ? ಉತ್ತರ ತೆಲಂಗಾಣ. ಇತ್ತೀಚೆಗೆ ಬ್ರಿಕ್ಸ್ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಸಭೆ ಎಲ್ಲಿ ನಡೆಯಿತು? ಉತ್ತರ ರಷ್ಯಾ. ಭಾರತದ ಯಾವ ರಾಜ್ಯವು ಇತ್ತೀಚೆಗೆ ಸುದ್ದಿಯಲ್ಲಿರುವ ಸಾಲ್ಟ್ ಪ್ಯಾನ್ ಲ್ಯಾಂಡ್ನ ಅತಿದೊಡ್ಡ ವಿಸ್ತಾರವನ್ನು ಹೊಂದಿದೆ? ಉತ್ತರ ಆಂಧ್ರಪ್ರದೇಶ. ವಿಶ್ವ ಮಾನಸಿಕ ಆರೋಗ್ಯ ದಿನವನ್ನು ಆಚರಿಸಲಾಗುತ್ತದೆ. ಉತ್ತರ ಹತ್ತನೇ ಅಕ್ಟೋಬರ್. ನೆಸ್ಲೆ ಇಂಡಿಯಾದ ಹೊಸ ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ ಮನೀಶ್ ತಿವಾರಿ. ಸಾಮಾನ್ಯ ಜ್ಞಾನ. ಗಾಂಧಿ ಅಂಡ್ ಅನಾರ್ಕಿ ಎರಡು ರಚಿಸಿದವರು? ಉತ್ತರ sir C Sankaran Nair. The Grand Old Man of India ಎಂದು ಇವರನ್ನು ಕರೆಯುತ್ತಾರೆ. ಉತ್ತರ ದಾದಾಬಾಯಿ ನವರೋಜಿ. ಸೈಮನ್ ಆಯೋಗವನ್ನು ಏಕೆ ವಿರೋಧಿಸಲಾಯಿತು? ಉತ್ತರ ಇದರಲ್ಲಿ ಇದ್ದವರೆಲ್ಲ ಬಿಳಿಯರು. ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ಜವಾಹರಲಾಲ್ ನೆಹರು ಪ್ರತಿಕ್ರಿಯೆ ಹೇಗಿತ್ತು? ಉತ್ತರ ಇದು ಒಂದು ವಿಶ್ವಾಸಘಾತಕ ಒಪ್ಪಂದ ಎಂದು ಅವರು ಭಾವಿಸಿದರು. ಭಾರತವನ್ನು ಅರಾಜಕತೆಗೆ ಹಾಗೂ ದೇವರಿಗೆ ಬಿಟ್ಟು ಬಿಡಿ ಎಂದು ಹೇಳಿದವರು ಯಾರು? ಉತ್ತರ ಮಹಾತ್ಮ ಗಾಂಧೀಜಿ. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಉಗಮದ ಸಂರಕ್ಷಣಾ ಕವಾಟ ಸಿದ್ಧಾಂತವು ಕೆಳಕಂಡ ಯಾವ ಅಂಶದೊಂದಿಗೆ ಸಂಬಂಧ ಪಡೆದಿದೆ? ಉತ್ತರ ಭಾರತದ ವೈಸರಾಯ್ ಅವರ ಮಾರ್ಗದರ್ಶನ ಮತ್ತು ಸಲಹೆ. ಗ್ಲಿಂಪ್ಸ್ ಆಫ್ ವರ್ಲ್ಡ್ ಹಿಸ್ಟರಿ ಬರೆದವರು ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರುರವರ ಜನಿಸಿದ ಸ್ಥಳ? ಉತ್ತರ ಉತ್ತರ ಪ್ರದೇಶದ ಅಲಹಾಬಾದ್. ಒಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತು. ರಿಸೀವ್ಡ್ ಅಟ್ ಎಂಟು ಹವರ್ ಐವತ್ಮೂರು ಮಿನಿಟ್ ಫಮ ಸಿದ್ಧಾರ್ಥ. ಹನ್ನೆರಡು ಸಾವಿರ ಹೆಣ್ಣು ಮಕ್ಕಳಿಗೆ ಬಾಹ್ಯಾಕಾಶ ತಂತ್ರಜ್ಞಾನ ತರಬೇತಿ. ಏರೋಸ್ಪೇಸ್ ಸ್ಟಾರ್ಟ್ಅಪ್ ಕಂಪನಿಯಾದ ಸ್ಪೇಸ್ ಕಿಡ್ಜ್ ಇಂಡಿಯಾವು ಶಕ್ತಿಸ್ಯಾಟ್ ಮಿಷನ್ ನಡಿ ಒಂದು ನೂರು ಎಂಟು ದೇಶಗಳ ಒಟ್ಟು ಹನ್ನೆರಡು ಸಾವಿರ ಹೆಣ್ಣು ಮಕ್ಕಳಿಗೆ ಬಾಹ್ಯಾಕಾಶ ತಂತ್ರಜ್ಞಾನ ಕುರಿತು ತರಬೇತಿ ನೀಡಲು ನಿರ್ಧರಿಸಿದೆ. ಇಸ್ರೋದ ಚಂದ್ರಯಾನ ವ್ಯವಕಲನ ನಾಲ್ಕು ಮಿಷನ್ ಭಾಗವಾಗಿ ಅಂತರಿಕ್ಷಕ್ಕೆ ಉಪಗ್ರಹ ಉಡ್ಡಯನ ಮಾಡುವ ಗುರಿ ಹೊಂದಿದೆ. ನವೆಂಬರ್ನಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶಕ್ತಿಸ್ಯಾಟ್ಗೆ ಚಾಲನೆ ನೀಡಲಿದ್ದಾರೆ ಎಂದು ಕಂಪನಿ ತಿಳಿಸಿದೆ.
Britain, U A E, Brazil, Kenya, Australia, France, Greece, Sri Lanka, Afghanistan ಸೇರಿ ಹಲವು ದೇಶಗಳ ಹೆಣ್ಣು ಮಕ್ಕಳು ತರಬೇತಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದ್ದಾರೆ. ರಿಸೀವ್ಡ್ ಅಟ್ ಎಂಟು ಹವರ್ ಐವತ್ಮೂರು ಮಿನಿಟ್ ಫಮ ಸಿದ್ಧಾರ್ಥ ಪ್ಯಾಲೆಸ್ತೀನ್, ಸಿರಿಯಾ ಮತ್ತು ಮ್ಯಾನ್ಮಾರ್ ಸೇರಿದಂತೆ ಬ್ರಿಕ್ಸ್ ಸದಸ್ಯತ್ವಕ್ಕಾಗಿ ಅರ್ಜಿ ಸಲ್ಲಿಸಿದ ಮೂವತ್ನಾಲ್ಕು ದೇಶಗಳು. ಬ್ರಿಕ್ಸ್ ಸದಸ್ಯತ್ವಕ್ಕಾಗಿ ಮೂವತ್ನಾಲ್ಕು ದೇಶಗಳು ಅಧಿಕೃತವಾಗಿ ಅರ್ಜಿ ಸಲ್ಲಿಸಿದ್ದು, ಅಕ್ಟೋಬರ್ ಇಪ್ಪತ್ತೆರಡು ಮತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರ ನಡುವೆ ಕಜಾನ್ನಲ್ಲಿ ನಡೆಯಲಿರುವ ಮುಂಬರುವ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಹತ್ತು ಹೊಸ ಸದಸ್ಯರು ಮತ್ತು ಹತ್ತು ಪಾಲುದಾರರನ್ನು ಘೋಷಿಸಲಾಗುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೊಸ ಸದಸ್ಯರಾಗಿ ಪರಿಗಣಿಸಲು ಸುಮಾರು ಮೂವತ್ನಾಲ್ಕು ದೇಶಗಳ ಜೊತೆ ಬ್ರಿಕ್ಸ್ ಚರ್ಚೆ ನಡೆಸಿವೆ. ಇವುಗಳಲ್ಲಿ Algeria, Azerbaijan, Bahrain, Bangladesh, Belarus, Bolivia, Cuba, Chad, Republic of Congo, Equatorial Guinea, Eritrea, Honduras, Indonesia, Kazakhstan ಸೇರಿವೆ. Kuwait, Laos, Malaysia, Myanmar, Morocco, Nicaragua, Nigeria, Pakistan, Senegal, ದಕ್ಷಿಣ ಸುಡಾನ್, ಶ್ರೀಲಂಕಾ, ಪ್ಯಾಲೆಸ್ಟೈನ್ ರಾಜ್ಯ, Syria, Thailand, Turkey, Uganda, Uzbekistan, Venezuela, Vietnam ಮತ್ತು ಜಿಂಬಾಬ್ವೆ ಅರ್ಜಿ ಸಲ್ಲಿಸಿವೆ. ಬ್ರಿಕ್ಸ್ನ ಪ್ರಸ್ತುತ ಹತ್ತು ಸದಸ್ಯ ರಾಷ್ಟ್ರಗಳು ಯಾವುವೆಂದರೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ Africa, Egypt, Ethiopia, Iran, U A E ಮತ್ತು ಸೌದಿ ಅರೇಬಿಯಾ. ರಿಸೀವ್ಡ್ ಅಟ್ ಎಂಟು ಹವರ್ ಐವತ್ಮೂರು ಮಿನಿಟ್ ಫಮ ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಗಾಂಧಿ ಅಂಡ್ ಅನಾರ್ಕಿ ಎರಡು ರಚಿಸಿದವರು? ಉತ್ತರ sir C Shankaran Nair. The Grand Old Man of India ಎಂದು ಇವರನ್ನು ಕರೆಯುತ್ತಾರೆ. ಉತ್ತರ ದಾದಾಬಾಯಿ ನವರೋಜಿ. ಸೈಮನ್ ಆಯೋಗವನ್ನು ಏಕೆ ವಿರೋಧಿಸಲಾಯಿತು? ಉತ್ತರ ಇದರಲ್ಲಿ ಇದ್ದವರೆಲ್ಲ ಬಿಳಿಯರು. ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ಜವಾಹರಲಾಲ್ ನೆಹರು ಪ್ರತಿಕ್ರಿಯೆ ಹೇಗಿತ್ತು? ಉತ್ತರ ಇದು ಒಂದು ವಿಶ್ವಾಸಘಾತಕ ಒಪ್ಪಂದ ಎಂದು ಅವರು ಭಾವಿಸಿದರು. ಭಾರತವನ್ನು ಅರಾಜಕತೆಗೆ ಹಾಗೂ ದೇವರಿಗೆ ಬಿಟ್ಟು ಬಿಡಿ ಎಂದು ಹೇಳಿದವರು ಯಾರು? ಉತ್ತರ ಮಹಾತ್ಮ ಗಾಂಧೀಜಿ. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಉಗಮದ ಸಂರಕ್ಷಣಾ ಕವಾಟ ಸಿದ್ಧಾಂತವು ಕೆಳಕಂಡ ಯಾವ ಅಂಶದೊಂದಿಗೆ ಸಂಬಂಧ ಪಡೆದಿದೆ? ಉತ್ತರ ಭಾರತದ ವೈಸರಾಯ್ ಅವರ ಮಾರ್ಗದರ್ಶನ ಮತ್ತು ಸಲಹೆ. ಗ್ಲಿಂಪ್ಸ್ ಆಫ್ ವರ್ಲ್ಡ್ ಹಿಸ್ಟರಿ ಬರೆದವರು ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರುರವರ ಜನಿಸಿದ ಸ್ಥಳ? ಉತ್ತರ ಉತ್ತರ ಪ್ರದೇಶದ ಅಲಹಾಬಾದ್. ಒಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತು. ರಿಸೀವ್ಡ್ ಅಟ್ ಎಂಟು ಹವರ್ ಐವತ್ಮೂರು ಮಿನಿಟ್ ಫಮ ಸಿದ್ಧಾರ್ಥ ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತರು. ಎರಡು ಸಾವಿರ ಇಪ್ಪತ್ನಾಲ್ಕರ ನೊಬೆಲ್ ಪ್ರಶಸ್ತಿಗಳ ನೋಬೆಲ್ ಪ್ರೈಸ್ ಎರಡು ಸಾವಿರ ಇಪ್ಪತ್ನಾಲ್ಕು ಘೋಷಣೆ ಸೋಮವಾರದಿಂದ ಅಕ್ಟೋಬರ್ ಏಳು ಆರಂಭವಾಗಿದ್ದು, ಈಗಾಗಲೇ ವೈದ್ಯಕೀಯ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಸಾಹಿತ್ಯ ವಿಭಾಗದಲ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಈ ಸಾಲಿನ ನೊಬೆಲ್ ಪ್ರಶಸ್ತಿಯನ್ನು ಸೋಮವಾರ ಅಕ್ಟೋಬರ್ ಹದಿನಾಲ್ಕು ಘೋಷಿಸಲಾಗಿದೆ.
Royal Swedish Academy of Sciences ಆರ್ಥಿಕ ಕ್ಷೇತ್ರದಲ್ಲಿನ ಕೊಡುಗೆಗಾಗಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ನೊಬೆಲ್ ಪ್ರಶಸ್ತಿಯನ್ನು ಘೋಷಿಸಿದೆ. ಆರ್ಥಿಕ ವಿಜ್ಞಾನ ಕ್ಷೇತ್ರದಲ್ಲಿ ಆಲ್ಫ್ರೆಡ್ ನೊಬೆಲ್ ಅವರ ಸ್ಮರಣೆಗಾಗಿ ಸ್ವೆರಿಜಸ್ ರಿಕ್ಸ್ ಬ್ಯಾಂಕ್ ಪ್ರಶಸ್ತಿಯನ್ನು ಡೇರಾನ್ ಅಸೆಮೋಗ್ಲು, ಸೈಮನ್ ಜಾನ್ಸನ್ ಮತ್ತು ಜೇಮ್ಸ್ ಎ ರಾಬಿನ್ಸನ್ ಅವರಿಗೆ ನೀಡಲಾಗಿದೆ. ಅರ್ಥಶಾಸ್ತ್ರದಲ್ಲಿ ಸ್ವೆರಿಜಸ್ ರಿಕ್ಸ್ ಬ್ಯಾಂಕ್ ಪ್ರಶಸ್ತಿಯನ್ನು ಆಲ್ಫ್ರೆಡ್ ನೊಬೆಲ್ ನೆನಪಿಗಾಗಿ ನೀಡಲಾಗುತ್ತದೆ. ರಿಸೀವ್ಡ್ ಅಟ್ ಎಂಟು ಹವರ್ ಐವತ್ನಾಲ್ಕು ಮಿನಿಟ್ ಫಮ ಸಿದ್ಧಾರ್ಥ ಕೆಚೆ ಉತ್ಸಾಹ ಎಂಟನೇ ಆವೃತ್ತಿ ಉದ್ಘಾಟಿಸಿದ ಪ್ರಧಾನಿ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಅವರು ನವದೆಹಲಿಯ ಭಾರತ ಮಂಟಪಂನಲ್ಲಿ International Telecommunication Union World Telecommunication Standardisation ಅಸೆಂಬ್ಲಿಯ ಎಚೆಉತ್ಸ ಎಂಟನೇ ಆವೃತ್ತಿಯನ್ನು ಇಂದು ಮಂಗಳವಾರ ಉದ್ಘಾಟಿಸಿದರು. ಇದೇ ಮೊದಲ ಬಾರಿಗೆ ಎಚೆಉತ್ಸ ಅನ್ನು ಭಾರತ ಮತ್ತು ಏಷ್ಯಾ ಪೆಸಿಫಿಕ್ನಲ್ಲಿ ಆಯೋಜಿಸಲಾಗಿದೆ. ಇದಲ್ಲದೆ the future is now ಎಂಬ ಥೀಮ್ ಹೊಂದಿರುವ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ನ ಎಂ ಎಂಟನೇ ಆವೃತ್ತಿಯನ್ನು ಪ್ರಧಾನಿ ಉದ್ಘಾಟಿಸಿದರು. ಇಪ್ಪತ್ತು ದೇಶಗಳ ಭಾಗವಹಿಸುವಿಕೆಯೊಂದಿಗೆ ನಾನ್ನೂರಕ್ಕೂ ಹೆಚ್ಚು ಪ್ರದರ್ಶಕರು, ಒಂಬೈನೂರು ಸ್ಟಾರ್ಟ್ಅಪ್ಗಳನ್ನು ಹೊಂದಿದೆ. ರಿಸೀವ್ಡ್ ಅಟ್ ಎಂಟು ಹವರ್ ನಲವತ್ತೈದು ಮಿನಿಟ್ ಫಮ ಸಿದ್ಧಾರ್ಥ ಮೈಸೂರು ದಾಸರ ಸ್ತಬ್ಧ ಚಿತ್ರಮಂಡ್ಯಕ್ಕೆ ಪ್ರಥಮ ಬಹುಮಾನ. ಇಲ್ಲಿ ದಸರಾ ಮಹೋತ್ಸವದ ಅಂಗವಾಗಿ ನಡೆದ ವಿಜಯದಶಮಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಸ್ತಬ್ಧಚಿತ್ರಗಳಿಗೆ ಬಹುಮಾನ ಪ್ರಕಟಿಸಲಾಗಿದೆ. ಜಿಲ್ಲೆಗಳ ವಿಭಾಗದಲ್ಲಿ ಮಂಡ್ಯ ರಂಗನತಿಟ್ಟು ಪಕ್ಷಿಧಾಮ ಹಾಗೂ ಕೆಆರ್ಎಸ್ ಅಣೆಕಟ್ಟು ಪ್ರಥಮ ಸ್ಥಾನ ಗಳಿಸಿದೆ. ಧಾರವಾಡ ಇಸ್ರೋ ಗಗನಯಾನದಲ್ಲಿ ಹಣ್ಣಿನ ನೊಣಗಳು ದ್ವಿತೀಯ, ಚಾಮರಾಜನಗರ ಸೋಲಿಗರ ಸೊಗಡು ಒಮ್ಮೆ ನೀ ಬಂದು ನೋಡು ತೃತೀಯ ಹಾಗೂ ಉಡುಪಿ ಸಾಂಸ್ಕೃತಿಕ ವೈಭವ ಹಾಗೂ ಕರಾವಳಿಯ ಸೊಬಗು, ಗದಗ ಗ್ರಾಮಸಭೆ ಹಳ್ಳಿಯ ವಿಧಾನಸಭೆ, ಮೈಸೂರು ಮಾನವ ಕುಲದ ಸಮಾನತೆ ಧಾರ್ಮಿಕ ಬೆಳಕಿನಿಂದ ಸಾಂವಿಧಾನಿಕ ನ್ಯಾಯದವರೆಗೆ ಹಾಗೂ ಚಿಕ್ಕಮಗಳೂರು ತೇಜಸ್ವಿ ವಿಸ್ಮಯ ಲೋಕ ಸಮಾಧಾನಕರ ಬಹುಮಾನ ಗಳಿಸಿವೆ. ನಿಗಮ ಹಾಗೂ ಮಂಡಳಿಗಳ ವಿಭಾಗದಲ್ಲಿ ವಾರ್ತಾ ಇಲಾಖೆ ಪ್ರಥಮ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ದ್ವಿತೀಯ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ ತೃತೀಯ ಹಾಗೂ ಅರಣ್ಯ ವಸತಿ ಮತ್ತು ವಿಹಾರಧಾಮಗಳ ಸಂಸ್ಥೆ, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ, ಕಾರ್ಮಿಕ ಇಲಾಖೆ ಹಾಗೂ ಬಾಬು ಜಗಜೀವನರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತ ಸಮಾಧಾನಕರ ಬಹುಮಾನ ಪಡೆದಿವೆ. ರಿಸೀವ್ಡ್ ಅಟ್ ಎಂಟು ಹವರ್ ನಲವತ್ತೈದು ಮಿನಿಟ್ ಫಮ ಸಿದ್ಧಾರ್ಥ ಆರೋಗ್ಯ ಕೃಷಿ ಉತ್ತೇಜಿಸಲು ದೆಹಲಿಯ ಏಮ್ಸ್, ಐಐಟಿ ಕಾನ್ಪುರ ಸೇರಿ ಮೂರು ಕಡೆ ಐಐ ಕೇಂದ್ರ ಸ್ಥಾಪನೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಇಂದು ನವದೆಹಲಿಯಲ್ಲಿ ಆರೋಗ್ಯ, ಕೃಷಿ ಮತ್ತು ಸುಸ್ಥಿರ ನಗರಗಳ ಮೇಲೆ ಕೇಂದ್ರೀಕರಿಸಿದ ಮೂರು ಕೃತಕ ಬುದ್ಧಿಮತ್ತೆ ಕೇಂದ್ರಗಳನ್ನು ಐಖ ಘೋಷಿಸಿದ್ದಾರೆ. ಸಂಶೋಧನೆ, ನಾವೀನ್ಯತೆ ಮತ್ತು ಆರ್ಥಿಕತೆಯನ್ನು ಉತ್ತೇಜಿಸುವಲ್ಲಿ ಮತ್ತು ಸಾರ್ವಜನಿಕ ಕಲ್ಯಾಣವನ್ನು ಖಾತ್ರಿಪಡಿಸುವಲ್ಲಿ ಈ ಕೇಂದ್ರಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಅವರು ಹೇಳಿದ್ದಾರೆ. ಕೃತಕ ಬುದ್ಧಿಮತ್ತೆಗಾಗಿ ಈ ಮೂರು ಖಗಳನ್ನು ಉನ್ನತ ಶಿಕ್ಷಣ ಸಂಸ್ಥೆಗಳು, ಉದ್ಯಮ ಪಾಲುದಾರರು ಮತ್ತು ಸ್ಟಾರ್ಟ್ಅಪ್ಗಳ ಒಕ್ಕೂಟದಲ್ಲಿ ಮುನ್ನಡೆಸುತ್ತವೆ. ಈ ಕೇಂದ್ರಗಳನ್ನು ದೆಹಲಿಯ ಏಮ್ಸ್, ಐಐಟಿ ರೋಪರ್ ಮತ್ತು ಐಐಟಿ ಕಾನ್ಪುರದಲ್ಲಿ ಸ್ಥಾಪಿಸಲಾಗುವುದು.
ದೆಹಲಿಯ ಏಮ್ಸ್ನಲ್ಲಿರುವ ಕೇಂದ್ರವು ಎ ದೆಹಲಿ ಜೊತೆಗೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತದೆ. ಎ ರೋಪರ್ನಲ್ಲಿರುವ ಕೇಂದ್ರವು ಕೃಷಿಯಲ್ಲಿ ಕೆಲಸ ಮಾಡುತ್ತದೆ ಮತ್ತು ಎ ಕಾನ್ಪುರದಲ್ಲಿರುವ ಒಂದು ಸುಸ್ಥಿರ ನಗರಕ್ಕಾಗಿ ಕೆಲಸ ಮಾಡುತ್ತದೆ. ಭಾರತದಲ್ಲಿ ಮೇಕ್ ಐಎ ಮತ್ತು ಭಾರತಕ್ಕಾಗಿ ಐಎ ಕೆಲಸ ಮಾಡುವ ದೃಷ್ಟಿಯ ಭಾಗವಾಗಿ ಈ ಕೇಂದ್ರಗಳ ಸ್ಥಾಪನೆಯನ್ನು ಎರಡು ಸಾವಿರ ಇಪ್ಪತ್ಮೂರು ಮೈನಸ್ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಿಸಲಾಯಿತು. ರಿಸೀವ್ಡ್ ಅಟ್ ಎಂಟು ಹವರ್ ನಲವತ್ತೇಳು ಮಿನಿಟ್ ಫಮ ಸಿದ್ಧಾರ್ಥ. ಕೇಂದ್ರ ಸರ್ಕಾರದಿಂದ ರಸ್ತೆ ಮಾರ್ಗಕ್ಕಾಗಿ ರಾಜಮಾರ್ಗ ಆ್ಯಪ್ ರಿಲೀಸ್ ರಾಜಮಾರ್ಗ್ ಯಾತ್ರಾ ಆಪ್. ಹೆದ್ದಾರಿ ಯಾತ್ರಾ ಅಪ್ಲಿಕೇಶನ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ಎಚ್ಎಐ ಅಭಿವೃದ್ಧಿಪಡಿಸಿದ ಸಂಯೋಜಿತ ಮೊಬೈಲ್ ಅಪ್ಲಿಕೇಶನ್ ಆಗಿದೆ. ಈ ಅಪ್ಲಿಕೇಶನ್ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರಯಾಣಿಸುವ ಜನರಿಗೆ ಉದ್ದೇಶಿಸಲಾಗಿದೆ. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ಎಚ್ಎಐ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರಯಾಣಿಕರಿಗೆ ಉತ್ತಮ ಸೇವೆಗಳನ್ನು ಒದಗಿಸುವ ಉದ್ದೇಶದಿಂದ ರಾಜಮಾರ್ಗ್ ಯಾತ್ರಾ ಎಂಬ ಹೆಸರಿನ ಈ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ರಿಸೀವ್ಡ್ ಅಟ್ ಎಂಟು ಹವರ್ ನಲವತ್ತೇಳು ಮಿನಿಟ್ ಫಮ ಸಿದ್ಧಾರ್ಥಕ್. ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ತೋಳಗಳನ್ನು ಹಿಡಿಯಲು ಪ್ರಾಜೆಕ್ಟ್ ಬೇದಿಯಾ ಅನ್ನು ಪ್ರಾರಂಭಿಸಿದೆ? ಉತ್ತರ ಉತ್ತರ ಪ್ರದೇಶ. ಇತ್ತೀಚೆಗೆ ಯಾವ ದೇಶವು ಇಪ್ಪತ್ತನೇ ಏಷ್ಯನ್ ಕೋಸ್ಟ್ ಗಾರ್ಡ್ ಏಜೆನ್ಸಿಗಳ ಮುಖ್ಯಸ್ಥರ ಸಭೆ ಹ್ಯಾಕೆಎಂ ಅನ್ನು ಆಯೋಜಿಸಿದೆ? ಉತ್ತರ ದಕ್ಷಿಣ ಕೊರಿಯಾ. ಇತ್ತೀಚೆಗೆ ಇಂಗ್ಲಿಷ್ ಕಾಲುವೆಯನ್ನು ಈಜಿದ ಅತ್ಯಂತ ಹಳೆಯ ಭಾರತೀಯ ಯಾರು? ಉತ್ತರ ಸಿದ್ಧಾರ್ಥ್ ಅಗರ್ವಾಲ್. ಸುದ್ದಿಯಲ್ಲಿ ಕಂಡುಬರುವ ಮುಖ್ಯಮಂತ್ರಿ ಮಯ್ಯ ಸಮ್ಮಾನ್ ಯೋಜನೆಯು ಯಾವ ರಾಜ್ಯದಿಂದ ಪ್ರಾರಂಭಿಸಲ್ಪಟ್ಟಿದೆ? ಉತ್ತರ ಜಾರ್ಖಂಡ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವ ಸದರ್ನ್ ಬರ್ಡ್ವಿಂಗ್ ಚಿಟ್ಟೆ ಯಾವ ರಾಜ್ಯದ ರಾಜ್ಯ ಚಿಟ್ಟೆ? ಉತ್ತರ ಕರ್ನಾಟಕ. ರಿಸೀವ್ಡ್ ಅಟ್ ಎಂಟು ಹವರ್ ನಲವತ್ತೇಳು ಮಿನಿಟ್ ಫಮ ಸಿದ್ಧಾರ್ಥ. ಸಾಮಾನ್ಯ ಜ್ಞಾನ. ಕರ್ನಾಟಕದಲ್ಲಿ ಬ್ರಹ್ಮ ಸಮಾಜದ ಮೊದಲ ಶಾಖೆ ಸ್ಥಾಪಿತವಾದ ಸ್ಥಳ? ಉತ್ತರ ಧಾರವಾಡ. ಕರ್ನಾಟಕದಲ್ಲಿ ನಡೆದ ಸತ್ಯಾಗ್ರಹದಲ್ಲಿ ಕರ್ನಾಟಕದ ಬಾರ್ಡೋಲಿ ಎಂದು ಜನಪ್ರಿಯವಾಗಿದ್ದ ಕೇಂದ್ರ? ಉತ್ತರ ಅಂಕೋಲಾ. ಮೈಲಾರ ಮಹದೇವಪ್ಪ ಈ ಚಳವಳಿಯಲ್ಲಿ ಭಾಗವಹಿಸಿದ್ದರು. ಉತ್ತರ ಭಾರತ ಬಿಟ್ಟು ತೊಲಗಿ ಚಳುವಳಿ. ಡಿಸ್ ಮತ್ತು ಪೋರ್ಟೇರಿ ಎಂಬ ಮೂಲ ಪದಗಳಿಂದ ಉದ್ಭವಿಸಿದ ಪದ? ಉತ್ತರ ಸ್ಪೋರ್ಟ್ಸ್. ಕ್ರೀಡೆ, ವ್ಯಾಯಾಮ, ನೃತ್ಯ ಮೊದಲಾದ ದೊಡ್ಡ ಸ್ನಾಯುಗಳ ಕಾರ್ಯದಿಂದ ಮನುಷ್ಯನು ಶಿಕ್ಷಣದ ಗುರಿಯನ್ನು ಮುಟ್ಟುವುದೇ ಶರೀರ ಶಿಕ್ಷಣ ಎಂದು ಹೇಳಿದವರು. ಉತ್ತರ ಹೆರಾಲ್ಡ್ ಬ್ಯಾರೋ. ಅಂಗಸೌಷ್ಠವ ಫಿಸಿಕಲ್ ಕಲ್ಚರ್ ಎಂಬ ಪದವನ್ನು ಮೊದಲು ಉಪಯೋಗಿಸಿದವರು. ಉತ್ತರ ಅಮೆರಿಕೆಯ ಬರ್ನಾರ್ಡ್ ಮ್ಯಾಕ್ಫ್ಯಾಡನ್. ಅಂಗ ಸಾಧನೆ ಫಿಸಿಕಲ್ ಟ್ರೈನಿಂಗ್ ಎಂಬ ಶಬ್ದವನ್ನು ಮೊದಲ ಬಾರಿಗೆ ಉಪಯೋಗಿಸಿದ್ದು. ಉತ್ತರ ಇಂಗ್ಲೆಂಡಿನ ಸೈನಿಕ ತರಬೇತಿಯಲ್ಲಿ. ಯಾವುದೇ ಒಂದು ಚಟುವಟಿಕೆಯನ್ನು ಮರಳಿ ಮರಳಿ ಮಾಡುವುದಕ್ಕೆ ಹೀಗೆ ಕರೆಯುವರು. ಉತ್ತರ ಡ್ರಿಲ್ ಅಥವಾ ಕವಾಯತು. ಯಾರ ಪಂಚೇಂದ್ರಿಯಗಳು ಯಾವ ದೋಷವೂ ಇಲ್ಲದೆ ಕಾರ್ಯ ಮಾಡುತ್ತವೆಯೋ ಮತ್ತು ಯಾರ ಜ್ಞಾನೇಂದ್ರಿಯಗಳು ಹಾಗೂ ಮನಸ್ಸು ಸದಾ ನಿಯಂತ್ರಣದಲ್ಲಿರುವುದೋ ಅಂತವರು ಆರೋಗ್ಯವಂತರು ಎಂದು ಹೇಳಿದವರು. ಉತ್ತರ ಮಹಾತ್ಮ ಗಾಂಧೀಜಿ.
Received at ಎಂಟು ಅವರ್ ನಲವತ್ತೇಳು ಮಿನಿಟ್ ಫಮ ಸಿದ್ಧಾರ್ಥ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಛಾಯ್ ಛಾಯ್ನಲ್ಲಿ ಭಾರತದ ಕಾರ್ಯಕ್ಷಮತೆ ಭಾರತದಲ್ಲಿ ಹಸಿವು ಮತ್ತು ಅಪೌಷ್ಟಿಕತೆಯನ್ನು ತಿಳಿಸುವುದು. ಹಸಿವು ಮತ್ತು ಅಪೌಷ್ಟಿಕತೆಯೊಂದಿಗಿನ ಭಾರತದ ಹೋರಾಟವನ್ನು ಎರಡು ಸಾವಿರ ಇಪ್ಪತ್ನಾಲ್ಕರ ಜಾಗತಿಕ ಹಸಿವು ಸೂಚ್ಯಂಕ ಛಾಯ್ ನಲ್ಲಿ ಅದರ ಶ್ರೇಯಾಂಕದಿಂದ ಒತ್ತಿ ಹೇಳಲಾಗಿದೆ. ಅಲ್ಲಿ ಅದು ಇಪ್ಪತ್ತೇಳು ಮೂರು ಅಂಕಗಳೊಂದಿಗೆ ಒಂದು ಹಂಡ್ರೆಡ್ ಇಪ್ಪತ್ತೇಳು ದೇಶಗಳಲ್ಲಿ ಒಂದು ನೂರು ಐದನೇ ಸ್ಥಾನದಲ್ಲಿದೆ. ಇದನ್ನು ಗಂಭೀರ ಶ್ರೇಣಿಯಲ್ಲಿ ವರ್ಗೀಕರಿಸಲಾಗಿದೆ. ಜಾಗತಿಕವಾಗಿ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದಾಗಿದ್ದರೂ ಭಾರತವು ತನ್ನ ಹಲವಾರು ದಕ್ಷಿಣ ಏಷ್ಯಾದ ನೆರೆಹೊರೆಯವರಿಗಿಂತ ಹಿಂದುಳಿದಿದೆ, ಪರಿಣಾಮಕಾರಿ ಮಧ್ಯಸ್ಥಿಕೆಗಳ ತುರ್ತು ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಧ್ಯಾಯ ಉದ್ದೇಶಿಸಲಾಗಿದೆ. ಹಸಿವಿನ ವಿರುದ್ಧದ ಹೋರಾಟದ ಅರಿವು ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸಿ ದೇಶಗಳು ಮತ್ತು ಪ್ರದೇಶಗಳ ನಡುವಿನ ಹಸಿವಿನ ಮಟ್ಟವನ್ನು ಹೋಲಿಸಲು ಒಂದು ಮಾರ್ಗವನ್ನು ಒದಗಿಸಿ ಮತ್ತು ಹಸಿವಿನ ಮಟ್ಟವು ಅತಿ ಹೆಚ್ಚು ಮತ್ತು ಹಸಿವನ್ನು ತೊಡೆದುಹಾಕಲು ಹೆಚ್ಚುವರಿ ಪ್ರಯತ್ನಗಳ ಅಗತ್ಯತೆ ಹೆಚ್ಚಿರುವ ಪ್ರಪಂಚದ ಆ ಪ್ರದೇಶಗಳಿಗೆ ಗಮನ ಕೊಡಿ. ಥೀಮ್ ಎರಡು ಸಾವಿರ ಇಪ್ಪತ್ನಾಲ್ಕರ ಜಾಗತಿಕ ಹಸಿವು ಸೂಚ್ಯಂಕ ಛಾಯ್ಗಾಗಿ ಥೀಮ್ ಲಿಂಗ ನ್ಯಾಯವು ಹವಾಮಾನ ಸ್ಥಿತಿಸ್ಥಾಪಕತ್ವ ಮತ್ತು ಶೂನ್ಯ ಹಸಿವನ್ನು ಹೇಗೆ ಮುನ್ನಡೆಸುತ್ತದೆ. Received at ಎಂಟು ಅವರ್ ನಲವತ್ತೆಂಟು ಮಿನಿಟ್ ಫಮ.